ಗಣೇಶೋತ್ಸವದ ಸಂದರ್ಭದಲ್ಲಿ ಪಿಒಪಿ ಗಣಪತಿಗಳನ್ನು ಮತ್ತು ಬಣ್ಣ ಬಳಿದ ಗಣಪತಿಗಳನ್ನು ತಯಾರಿಸಬಾರದು ಎಂದು ಗಣಪತಿ ತಯಾರಕರಿಗೆ ಉಪವಿಭಾಗಾಧಿಕಾರಿ ಶ್ವೇತಾ ಬೀಡಿಕರ್ ಅವರು ಹೇಳಿದ್ದಾರೆ. ಜಮಖಂಡಿ ನಗರದ ತಮ್ಮ ಕಚೇರಿಯಲ್ಲಿ ಮಾತನಾಡಿರುವ ಅವರು, ಗಣೇಶ ಹಬ್ಬಕ್ಕಿಂತ ಮುಂಚಿತವಾಗಿಯೇ ಈ ಸೂಚನೆಯನ್ನು ನೀಡಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಯಾಕಂದರೆ ಈಗಿನಿಂದಲೇ ಗಣಪತಿ ಮೂರ್ತಿಗಳನ್ನು ತಯಾರು ಮಾಡುವುದಕ್ಕೆ ತಯಾರಕರು ಮುಂದಾಗ್ತಾರೆ. ಹಾಗಾಗಿ ಕರ್ನಾಟಕ ರಾಜ್ಯ ವಾಯು ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸೂಚನೆಯಂತೆ ಉಪವಿಭಾಗದ ವ್ಯಾಪ್ತಿಯಲ್ಲಿ ಬರುವಂತಹ ಗಣಪತಿ ಮೂರ್ತಿ ತಯಾರಕರಿಗೆ ಈ ಸೂಚನೆಯನ್ನು ನೀಡಲಾಗುತ್ತಿದೆ. ಕೇವಲ ಪರಿಸರ ಸ್ನೇಹಿ ಗಣಪತಿಗಳನ್ನು ತಯಾರಿಸಬೇಕು. ಪಿಒಪಿ ಬಳಕೆ ಮಾಡಿ ಗಣಪತಿ ಮೂರ್ತಿಗಳನ್ನು ತಯಾರಿಸಬಾರದು. ಇದರಿಂದ ಪರಿಸರಕ್ಕೆ ಹಾನಿ ಉಂಟಾಗುತ್ತದೆ. ಕರ್ನಾಟಕ ರಾಜ್ಯ ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಸೂಚನೆಯಂತೆ ಎಲ್ಲ ನಿಯಮಗಳನ್ನು ಪಾಲಿಸಬೇಕು ಎಂದು ಅವರು ಮನವಿ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
ನಮಸ್ಕಾರ. ಕರ್ನಾಟಕ ರಾಜ್ಯ ಮಾಲಿನ್ಯ ನಿಯಂತ್ರಣ ಮಂಡಳಿ ವತಿಯಿಂದ ಒಂದು ಮಾಹಿತಿಯನ್ನು ನಾನು ನಮ್ಮ ಉಪವಿಭಾಗದಲ್ಲಿ ಕೊಡಬೇಕು ಅಂತ ಹೇಳಿ ಇಚ್ಛೆ ಪಡ್ತೇನೆ. ಈಗಾಗಲೇ ತಮಗೆಲ್ಲ ಗೊತ್ತಿರೋಂಗೆ 2024ರ ಗೌರಿ ಗಣೇಶ ಹಬ್ಬ ಇನ್ನೊಂದು 2 ತಿಂಗಳಿಗೆ ಬರ್ತಾ ಇದೆ. ಸೊ ಹೋದ ವರ್ಷನೂ ಸಹ ಗಣೇಶ ಚತುರ್ಥಿ ಹಬ್ಬದ ದಿನದಂದು ನಾವು ಕರ್ನಾಟಕ ಸ್ಟೇಟ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿನಿಂದ ಒಂದು ಸುತ್ತೋಲೆ ಇತ್ತು. ಯಾವುದೇ ಕಾರಣಕ್ಕೂ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಗಣಪತಿಗಳನ್ನು ಮತ್ತು ಬಣ್ಣ ಲೇಪಿತ ಗಣಪತಿಗಳನ್ನು ಬಳಸತಕ್ಕದ್ದಲ್ಲ, ನಮ್ಮ ಜಲಮೂಲಗಳನ್ನು ಮಲಿನ ಮಾಡತಕ್ಕದ್ದಲ್ಲ ಅಂತ ಹೇಳಿ ಒಂದು ಸುತ್ತೋಲೆಯನ್ನು ಕೊಟ್ಟಿರ್ತಾರೆ. ಸೊ ಅದರ ಪ್ರಕಾರವಾಗಿ ಇವತ್ತು ನಾವು 2-3 ತಿಂಗಳ ಮುಂಚೆನೇ ಈ ಒಂದು ಮಾಹಿತಿಯನ್ನು ಯಾಕೆ ಕೊಡ್ತಿದ್ದೀನಿ ಅಂತಂದ್ರೆ, ಗಣೇಶ ಮೂರ್ತಿಯನ್ನು ತಯಾರಿಸುವಂತಹ ತಯಾರಕರು ಮತ್ತು ಗಣೇಶ ಮೂರ್ತಿಯನ್ನು ಮಾರಾಟ ಮಾಡುವಂತಹ ಮಾರಾಟಗಾರರು, ನಮ್ಮ ಉಪವಿಭಾಗದ ವ್ಯಾಪ್ತಿಯಲ್ಲಿರುವಂತಹ ಎಲ್ಲ ಮಾರಾಟಗಾರರಿಗೆ ಯಾವುದೇ ಕಾರಣಕ್ಕೂ ಹಬ್ಬ ಬರುವ ಒಂದು 5-6 ದಿನಗಳ ನಂತರ, ಅಂದರೆ ಮುಂಚೆನೆ ನಾವು ಹೇಳಿದಾಗ ಹೋದ ವರ್ಷ ನೀವೆಲ್ಲ ಏನು ಹೇಳಿದ್ರಿ, ಹಬ್ಬ ಬಂದ ಮೇಲೆ ನೀವು ಹೇಳೋಕ್ಕಿಂತ 2-3 ತಿಂಗಳ ಹಿಂದೆನೇ ಹೇಳ್ರಿ, ನಾವು ಅದನ್ನ ರಿಸ್ಟ್ರಿಕ್ಟ್ ಮಾಡ್ತೀವಿ ಅಂತ ಹೇಳಿದ್ರಿ. ಸೊ ಅದರ ಪ್ರಕಾರ ನನ್ನ ವಿನಂತಿ ಏನು ಅಂತಂದ್ರೆ, ಯಾವುದೇ ಕಾರಣಕ್ಕೂ ನೀವು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಇರುವಂತಹ ಗಣೇಶನನ್ನ ಮತ್ತು ಬಣ್ಣ ಲೇಪಿತ ಗಣೇಶನನ್ನ ಮಾರಾಟ ಮಾಡತಕ್ಕದ್ದಲ್ಲ. ಯಾಕಂದ್ರೆ ಈಗಾಗಲೇ ಅದರ ಕುರಿತಾಗಿ ಸರ್ಕ್ಯುಲರ್ ಬಂದಿದೆ. ಅಂಡ್ ಮಾರಾಟ ಮಾಡುವ ಹೊತ್ತಿಗೆ ಅಂತಂದ್ರೆ ಗಣೇಶನ ಹಬ್ಬ ಇನ್ನೊಂದು 15 ದಿನ ಇದ್ದಾಗಲೇ ನಾವೆಲ್ಲ ಕಮಿಷನರ್ಸು, ಚೀಫ್ ಆಫೀಸರ್ಗಳು ಮತ್ತು ತಾಲೂಕ್ ಪಂಚಾಯತಿ ಎಕ್ಸಿಕ್ಯೂಟಿವ್ ಆಫೀಸರ್ಗಳು ರೇಡ್ ಮಾಡ್ತಾರೆ, ಪರಿಶೀಲನೆ ಮಾಡ್ತಾರೆ. ಅಲ್ಲಿ ಗಣೇಶನ ಮೂರ್ತಿಗಳು ಸಿಕ್ಕು ಅಂತಂದ್ರೆ ಅವುಗಳನ್ನೆಲ್ಲ ನಾವು ಸೀಸ್ ಮಾಡಬೇಕಾಗ್ತದೆ. ಸೊ ಆದ್ದರಿಂದ ಜಲಮೂಲಗಳನ್ನ ಮಲಿನ ಮಾಡಬಾರದು ಅನ್ನುವಂತಹ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾವು ಪಿಒಪಿ ಗಣೇಶ ಮತ್ತು ಬಣ್ಣ ಲೇಪಿತ ಗಣೇಶನನ್ನ ಮಾರಾಟ ಮಾಡಬಾರ್ದು ಅಂತ ಹೇಳಿ ನಾನು ನಿಮ್ಮನ್ನೆಲ್ಲ ವಿನಂತಿಸ್ಕೋತೀನಿ. ನಮ್ಮ ಜಮಖಂಡಿ ಉಪವಿಭಾಗದಲ್ಲಿ ಇದನ್ನ ಅತ್ಯಂತ ಕಟ್ಟುನಿಟ್ಟಿನಿಂದ ನಾವು ಅಡಾಪ್ಟ್ ಮಾಡ್ಕೊಳ್ಳೋಣ ಮತ್ತು ಅತ್ಯಂತ ಕಟ್ಟುನಿಟ್ಟಿನಿಂದ ಪಾಲಿಸೋಣ. ಗಣೇಶನ ಹಬ್ಬ ಅತ್ಯಂತ ಏನು ಸಂಭ್ರಮದಿಂದ ಮಾಡೋಣ. ಆದರೆ ನಮ್ಮ ಪರಿಸರದ ಜಲಮೂಲಗಳನ್ನು ಹಾನಿಗೊಳಗಾಗದೆ ಸರ್ಕಾರದ ಸುತ್ತೋಲೆ, ಸರ್ಕಾರದ ನಿಯಮಾವಳಿಗಳ ಅಡಿಯಲ್ಲಿ ನಾವು ಮಾಡಬೇಕು. ಸೊ ಆದ್ದರಿಂದ ಎಲ್ಲ ಗಣೇಶ ಮೂರ್ತಿ ತಯಾರಕರು ಮತ್ತು ಮಾರಾಟಗಾರರು ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮತ್ತು ಬಣ್ಣಲೇಪಿತ ಗಣೇಶಗಳನ್ನ ಈಗಲೇ ತರುವುದನ್ನ ಅಥವಾ ಇದು ಖರೀದಿ ಮಾಡುವುದನ್ನ ನಿಲ್ಲಿಸಬೇಕು ಅಂತ ಹೇಳಿ ನಾನು ಕೇಳ್ಕೊಂತೀನಿ.